ವಿಡಿಯೋ ಕರೆಯ ಮೂಲಕ ವಾಟ್ಸಪ್ನಲ್ಲಿ ಜನರೊಂದಿಗೆ ನಾನು ಹೇಗೆ ಮಾತನಾಡಬಹುದು? ನಾನು ಇತ್ತೀಚೆಗೆ ವಾಟ್ಸಪ್ನಲ್ಲಿ ವಿಡಿಯೋ ಕರೆಗಳನ್ನು ಮಾಡುವುದು ಹೇಗೆ ಎಂದು ಕಲಿತಿದ್ದೇನೆ. ಇದು ನನಗೆ ಹಲವು ವಿಧಗಳಲ್ಲಿ ಸಹಾಯ ಮಾಡಿದೆ. ವಿಡಿಯೋ ಕರೆಯು ಫೋನ್ ಕರೆಯಂತೆ, ಆದರೆ ನೀವು ಮಾತನಾಡುತ್ತಿರುವ ವ್ಯಕ್ತಿಯನ್ನೂ ಸಹ ನೋಡಬಹುದು. ಸಾಕಷ್ಟು ಸಮಯವನ್ನು ಉಳಿಸುತ್ತದೆ, ಏಕೆಂದರೆ ನೀವು ಫೋನ್ ಬಳಸಿ ಯಾರಿಗಾದರೂ ವಿಷಯಗಳನ್ನು ತೋರಿಸಬಹುದು ಮತ್ತು ನೋಡಬಹುದು. ನಿಮ್ಮ ಕುಟುಂಬ, ಸ್ನೇಹಿತರು ಅಥವಾ ಪರಿಚಯಸ್ಥರು ಅಥವಾ ಬೇರೆಯವರೊಂದಿಗೆ ಮಾತನಾಡಲು ನೀವು ವಿಡಿಯೋ ಕರೆಗಳನ್ನು ಬಳಸಬಹುದು. ಉದಾಹರಣೆಗೆ, ನಿಮ್ಮ ಕುಟುಂಬದಲ್ಲಿ ಯಾರಾದರೂ ಅನಾರೋಗ್ಯದಿಂದ ಬಳಲುತ್ತಿದ್ದರೆ ಆಶಾದೀದಿಯ ಬರುವಿಕೆಗೆ ಕಾಯುವ ಬದಲು ನೀವು ಅವರಿಗೆ ವಿಡಿಯೋ ಕರೆ ಮಾಡಬಹುದು. ನಿಮ್ಮ ಕೆಲಸಕ್ಕೆ ವಿಡಿಯೋ ಕರೆ ಕೂಡ ಉಪಯುಕ್ತವಾಗಬಹುದು. ನಿಮ್ಮ ಬೆಳೆಗಳಿಗೆ ಸಂಬಂಧಿಸಿದ ಯಾವುದೇ ಸಮಸ್ಯೆಗಳನ್ನು ಇತರ ರೈತರಿಗೆ ತೋರಿಸಲು ನೀವು ವಿಡಿಯೋ ಕರೆಗಳನ್ನು ಬಳಸಬಹುದು ಅಥವಾ ನಿಮ್ಮ ಉತ್ಪನ್ನಗಳನ್ನು ಗ್ರಾಹಕರಿಗೆ ತೋರಿಸಬಹುದು. ನಾನು ಇತ್ತೀಚೆಗೆ ಮಗುವಿಗೆ ಜನ್ಮ ನೀಡಿದ ನನ್ನ ಮಗಳಿಗೆ ವಿಡಿಯೋ ಕರೆಯಲ್ಲಿ ಮಾತನಾಡಿದ್ದೇನೆ. ಅವಳು ದೂರದಲ್ಲಿ ವಾಸಿಸುತ್ತಾಳೆ, ಆದ್ದರಿಂದ ನಾನು ಅವಳನ್ನು ಹೆಚ್ಚಾಗಿ ನೋಡುವುದಿಲ್ಲ. ಆದರೆ videocall ಸಹಾಯದಿಂದ ಆಕೆಗೆ ಪ್ರಶ್ನೆ ಇರುವಾಗಲೆಲ್ಲ ನಾನು ಪರಿಹಾರವನ್ನು ಒದಗಿಸಬಲ್ಲೆ. ಹಾಗೆಯೇ ನಾನು ಅವಳನ್ನು ಮತ್ತು ನನ್ನ ಮೊಮ್ಮಗಳ ಮುದ್ದಾದ ಮುಖಗಳನ್ನು ಸಹ ನೋಡುತ್ತೇನೆ. ನಾನು ವಿಡಿಯೋ ಕರೆಯನ್ನು ಹೇಗೆ ಮಾಡುತ್ತೇನೆ ಎಂಬುದನ್ನು ವೀಕ್ಷಿಸಿ. ಇದರಿಂದ ನೀವು ಇದನ್ನು ಪ್ರಯತ್ನಿಸಬಹುದು. ಮೊದಲನೆಯದಾಗಿ ನಾನು ನನ್ನ ಫೋನನ್ನು ತೆಗೆದುಕೊಳ್ಳುತ್ತೇನೆ. ಈಗ ನಾನು ವಾಟ್ಸಪ್ ಚಿಹ್ನೆಗಾಗಿ ಹುಡುಕುತ್ತೇನೆ. ಇದನ್ನು ನಾನು ವಿಡಿಯೋ ಕರೆಗಳಿಗೆ ಬಳಸುತ್ತೇನೆ. ನೆನಪಿಡಿ, ಇದು ಹಸಿರು ಹಿನ್ನೆಲೆಯಲ್ಲಿ ಬಿಳಿ ಫೋನ್ನಂತೆ ಆಕಾರದಲ್ಲಿದೆ. ಈಗ ನಾನು ಈ ರೀತಿ ವಾಟ್ಸಾಪ್ ಬಟನ್ ಒತ್ತಿದರೆ ಅದು ತೆರೆದುಕೊಳ್ಳುತ್ತದೆ. ನಂತರ ನಾನು ಅದರ ಮೇಲೆ ಕೆಲವು ಸಾಲುಗಳನ್ನು ಹೊಂದಿರುವ ಸಣ್ಣ ಪೆಟ್ಟಿಗೆಯಂತೆ ಕಾಣುವ ಗುಂಡಿಯನ್ನು ಒತ್ತುತ್ತೇನೆ. ಯಾರೊಂದಿಗಾದರೂ ಹೊಸ ಸಂಭಾಷಣೆಯನ್ನು ಪ್ರಾರಂಭಿಸಲು ಇದನ್ನು ಬಳಸಲಾಗುತ್ತದೆ. ಸಾಮಾನ್ಯವಾಗಿ ಇದು ಮೇಲಿನ ಅಥವಾ ಕೆಳಗಿನ ಮೂಲೆಯಲ್ಲಿರುತ್ತದೆ. ಈಗ ನಾನು ಹೆಸರುಗಳ ಪಟ್ಟಿಯನ್ನು ನೋಡುತ್ತೇನೆ. ನಾನು ವಿಡಿಯೋ ಕರೆ ಮಾಡಬಹುದಾದ ಎಲ್ಲ ಜನರು ಇವರೇ. ನಿಮ್ಮ ಫೋನ್ನಲ್ಲಿ ನೀವು ಅವರ ಫೋನ್ ಸಂಖ್ಯೆಯನ್ನು ಸೇವ್ ಮಾಡಿದ್ದರೆ ಮತ್ತು ಅವರ ಸ್ವಂತ ಫೋನ್ನಲ್ಲಿ ಅವರು ವಾಟ್ಸಪ್ ಹೊಂದಿದ್ದರೆ ಮಾತ್ರ ನೀವು ಯಾರಿಗಾದರೂ ವಿಡಿಯೋ ಕರೆ ಮಾಡಬಹುದು. ನಾನು ನನ್ನ ಮಗಳ ಹೆಸರನ್ನು ಆಯ್ಕೆ ಮಾಡುತ್ತೇನೆ. ನಿಮಗೆ ಬೇಕಾದ ವ್ಯಕ್ತಿಯ ಹೆಸರನ್ನು ಹುಡುಕಲು ಪಟ್ಟಿಯನ್ನು ಮೇಲಕ್ಕೆ ಅಥವಾ ಕೆಳಕ್ಕೆ ಸರಿಸಲು ಒಂದು ಬೆರಳನ್ನು ಬಳಸಿ. ನೀವು ಹೆಸರುಗಳ ಪಟ್ಟಿಯನ್ನು ನೋಡಬೇಕಾಗಬಹುದು ಎಂಬುದನ್ನು ನೆನಪಿಡಿ.
ಮೇಲ್ಭಾಗದಲ್ಲಿರುವ ಫೋನ್ನ ಪಕ್ಕದಲ್ಲಿರುವ ಈ ಬಟನ್ ಅನ್ನು ನೋಡಬಹುದೇ? ಅವಳಿಗೆ ಕರೆ ಮಾಡಲು ನಾನು ಅದನ್ನು ಪ್ರೆಸ್ ಮಾಡುತ್ತೇನೆ. ಅಷ್ಟೇ, ನಿಮ್ಮ ವಿಡಿಯೋ ಕರೆ ಪ್ರಾರಂಭವಾಗಿದೆ. ನೋಡಿ, ಅವಳು ಕರೆಯನ್ನು ಸ್ವೀಕರಿಸಿದ್ದಾಳೆ. ಹಾಯ್ ಸಾರಿಕಾ, ಈ ಹಸಿರು ಕುರ್ತಾ ನಿನಗೆ ಚೆನ್ನಾಗಿ ಕಾಣುತ್ತದೆ. ನಾನು ಕರೆಯನ್ನು ಕೊನೆಗಳಿಸಲು ಬಯಸಿದಾಗ ನಾನು ಕೆಂಪು ವೃತ್ತದ ಮೇಲೆ ಪ್ರೆಸ್ ಮಾಡುತ್ತೇನೆ. ನನ್ನ ಕುಟುಂಬ ಸದಸ್ಯರಿಂದ ದೂರವಿರುವುದು ಕಷ್ಟ, ಆದರೆ ವಿಡಿಯೋ ಕರೆ ಮಾಡುವ ಮೂಲಕ ಅವರು ಸ್ವಲ್ಪ ಹತ್ತಿರವಾಗುತ್ತಾರೆ. ನೆನಪಿಡಿ, ಹೊಸದನ್ನು ಕಲಿಯಲು ಸ್ವಲ್ಪ ಅಭ್ಯಾಸ ಬೇಕಾಗುತ್ತದೆ. ಆದ್ದರಿಂದ ನಿಮಗೆ ಅಗತ್ಯವಿರುವಷ್ಟು ಬಾರಿ ಈ ವಿಡಿಯೋವನ್ನು ವೀಕ್ಷಿಸಿ ಮತ್ತು ವಿವಿಧ ಹಂತಗಳನ್ನು ಪ್ರಯತ್ನಿಸಿ. ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು ಮತ್ತು ಅಭ್ಯಾಸವನ್ನು ಆನಂದಿಸಿ.